ಎದುರೋರಿದ್ರೆ ಪ್ರಪಂಚ ಎದುರಿಸ್ತಾನೆ ಇರುತ್ತೆ. ತಿರುಗಿ ಬಿದ್ರೆ ಎದ್ನೋ ಬಿದ್ನೋ ಅಂತ ಓಡಿ ಹೋಗ್ತಾರೆ ಎದುರಿಸೋರು. ಈಗಿನ ಭಾರತಕ್ಕೆ ತಿರುಗಿ ಬೀಳೋದು ಗೊತ್ತು, ಎದುರಿಸೋದು ಗೊತ್ತು. ಡೊನಾಲ್ಡ್ ಟ್ರಂಪ್ ರ ಡಬಲ್ ಗೇಮ್ ನ ಭಾರತ ಮತ್ತೊಮ್ಮೆ ಎಕ್ಸ್ಪೋಸ್ ಮಾಡಿದೆ. ನಮ್ಮ ದೇಶದಲ್ಲೇ ಗೊಂದಲಗಳು ಸೃಷ್ಟಿಯಾಗಿತ್ತು. ಮೋದಿ ಅವರು ಟ್ರಂಪ್ಗೆ ಶರಣಾದ್ರ? ಸ್ನೇಹಿತರೆ, ಒಂದಂತೂ ಗ್ಯಾರಂಟಿ ಕೊಡಬಲ್ಲೆ, ಈಗಿನ ಅಮೆರಿಕದ ಮುಂದೆ, ಅದರಲ್ಲೂ ಟ್ರಂಪ್ ರ ಮುಂದೆ ಶರಣಾಗೋ ಮಾತೇ ಇಲ್ಲ. ಇವರೇನೋ ಅಪಪ್ರಚಾರ ಮಾಡಿದ್ರು, ಇದನ್ನ ಭಾರತ ಸರ್ಕಾರದ ಸಚಿವಾಲಯನೇ ಕನ್ಫರ್ಮ್ ಮಾಡಿರೋದು. ನಾವು ರಷ್ಯಾದ ಆಯಿಲ್ ಪರ್ಚೇಸ್ ನ ನಿಲ್ಲಿಸಿಲ್ಲ, ಈ ಹಿಂದಿಗಿಂತ ಇನ್ನೂ ಜಾಸ್ತಿ ಖರೀದಿ ಮಾಡ್ತಾ ಇದ್ದೀವಿ. ಅಮೆರಿಕ ಮತ್ತು ಟ್ರಂಪ್ ಭಾರತ ಮತ್ತು ರಷ್ಯಾದ ಸಂಬಂಧಕ್ಕೆ ಉಳಿ ಹಿಂಡೋ ಪ್ರಯತ್ನ ಮಾಡಿದ್ರು, ಫಾಲ್ಸ್ ಪ್ರಾಪಗ್ಯಾಂಡಾ ಮಾಡೋ ಮೂಲಕ. ನಾಯರ ಎನರ್ಜಿಗೆ ಪ್ರತಿಬಂಧ ಹೇರಿದ್ರು. ಈಗ ಭಾರತ ಮತ್ತೊಂದು ದೇಶದಿಂದ ಆಯಿಲ್ ಪರ್ಚೇಸ್ ಶುರು ಮಾಡಿದೆ. ಇವ್ರೇನ್ ಅನ್ಕೊಂಡಿದ್ರು, ಅಪಪ್ರಚಾರ ಮಾಡೋ ಮೂಲಕ, ಸುಳ್ಳು ಸುದ್ದಿಗಳನ್ನ ಫ್ಲೋಟ್ ಮಾಡೋ ಮೂಲಕ ರಷ್ಯಾ ಮತ್ತು ಭಾರತ ಫ್ರೆಂಡ್ಶಿಪ್ ನ ಮುರಿಬಹುದು ಅನ್ನೋ ಭ್ರಮೆನಲ್ಲಿದ್ರು. ಈಗ ಅವರ ಪ್ರಯತ್ನ ಎಲ್ಲ ಹೊಳೆನಲ್ಲಿ ಹುಣಸೆ ಹಣ್ಣು ಹಿಂಡಿದಂತಾಗಿದೆ. ಎರಡು ದಿವಸದ ಮುಂಚೆ ರಾಯ್ಟರ್ಸ್ ಒಂದು ರಿಪೋರ್ಟ್ ಬರುತ್ತೆ, ಭಾರತ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡಿರೋದನ್ನ ನಿಲ್ಲಿಸಿದೆ ಅಂತ. ಇದನ್ನ ಯಾರು ಹೇಳಿದ್ದು? ಅವರು ಕೋಟ್ ಮಾಡ್ತಾರೆ ಅನ್ನೋನ್ ಸೋರ್ಸ್ ಅಂತ. ಸುದ್ದಿಯ ಮೂಲನೇ ಇಲ್ಲ, ತಳ ಇಲ್ಲ, ಬುಡ ಇಲ್ಲ, ಅನ್ನೋನ್ ಸೋರ್ಸ್ ಅಂತ ಟ್ಯಾಗ್ ಲೈನ್ ಹಾಕಿ ಭಾರತ ರಷ್ಯಾದ ಆಯಿಲ್ ನ ಪರ್ಚೇಸ್ ಮಾಡೋದನ್ನ ಬಂದ್ ಮಾಡಿದೆ ಅಂತ ಅಪಪ್ರಚಾರ ಮಾಡಿದ್ರು. ಇವರ ಉದ್ದೇಶ ಏನು? ಈಗಿನ ಸರ್ಕಾರದ ವಿರುದ್ಧ ಭಾರತದ ಜನ ಆಕ್ರೋಶಗೊಳ್ಬೇಕು, ಬೇರೆ ದೇಶದಿಂದ ಖರೀದಿ ಮಾಡೋದ್ರಿಂದ ಆಯಿಲ್ ಪ್ರೈಸ್ ಜಾಸ್ತಿ ಆಗುತ್ತೆ, ಇದರಿಂದ ಹಣದುಬ್ಬರ ಹೆಚ್ಚಾಗತ್ತೆ, ಸರ್ಕಾರದ ವಿರುದ್ಧ ಜನ ಆಕ್ರೋಶ ವ್ಯಕ್ತಪಡಿಸಬೇಕು. ಇದು ಅಮೆರಿಕದ ಪ್ಲಾನ್ ಆಗಿದ್ದು. ಇದೇ ರಾಯ್ಟರ್ಸ್ ನ್ಯೂಸ್ ನ ಕೋಟ್ ಮಾಡಿ ಡೊನಾಲ್ಡ್ ಟ್ರಂಪ್ ಭಾರತ ಈಗ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ನಿಲ್ಲಿಸಿದೆಯಂತೆ, ನನಗೆ ಅನ್ನೋನ್ ಸೋರ್ಸ್ ನ ರಿಪೋರ್ಟ್ ಇದೆ, ಒಂದು ವೇಳೆ ಇದಾಗಿದ್ರೆ ಸಂತೋಷ ಅಂತಾನು ಹೇಳಿದ್ರು. ಅಮೆರಿಕದಂತಹ ಒಂದು ಪ್ರತಿಷ್ಠಿತ ರಾಷ್ಟ್ರದ ಅಧ್ಯಕ್ಷರಾಗಿ ಈ ರೀತಿ ಇಲ್ಲ ಸಲ್ಲದ ಅಪಪ್ರಚಾರ ಮಾಡಬಹುದಾ? ಅವರಿಗೆ ಸ್ಪಷ್ಟವಾಗಿ ಗೊತ್ತು, ಭಾರತ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ನಿಲ್ಸಲ್ಲ, ತಡೆಯೋದಿಕ್ಕೆ ಹೇಗಾದ್ರೂ ಮಾಡಿ ಒತ್ತಡ ತಂತ್ರ ಹಾಕಬೇಕು. ಏನ್ ಮಾಡೋದು? ಅಪಪ್ರಚಾರ ಮಾಡೋದು. ಭಾರತ ಸರ್ಕಾರ ಸಹ ಇದಕ್ಕೆ ಕ್ಲಾರಿಟಿ ಕೊಟ್ಟಿದೆ. ಟ್ರಂಪ್ ಹೇಳ್ತಾ ಇರೋದೆಲ್ಲ ಸುಳ್ಳು, ನಾವು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ನಿಲ್ಸಿಲ್ಲ, ಇನ್ನೂ ಜಾಸ್ತಿ ಮಾಡಿದೀವಿ. ಇದು ಬೇಕಿತ್ತ ಟ್ರಂಪ್ರಿಗೆ ಕೋಲು ಕೊಟ್ಟು ಒಡೆಸಿಕೊಂಡಂತೆ. ಒಂದಲ್ಲ ಎರಡೂ ಟ್ರಂಪ್ ರ ಕಪಾಳಕ್ಕೆ ಎಳೆದು ಬಾರಿಸಿದೆ ಭಾರತ. ನಮ್ಮ ಅಫಿಷಿಯಲ್ಸ್ ಕ್ಲಾರಿಟಿ ಕೊಟ್ಬಿಟ್ರು. ಟ್ರಂಪ್ ಯಾವಾಗ ಆ ಸ್ಟೇಟ್ಮೆಂಟ್ ಕೊಟ್ರೋ ಕೆಲವೇ ಗಂಟೆಗಳ ಅಂತರದಲ್ಲೇ ಈಗ್ಲೂ ಭಾರತದ ಆಯಿಲ್ ಕಂಪನಿಗಳು ರಷ್ಯಾದಿಂದ ಆಯಿಲ್ ಪರ್ಚೇಸ್ ಮಾಡ್ತಾ ಇದ್ದಾವೆ, ನಿಲ್ಲಿಸೋ ಪ್ರಮೇಯನೇ ಇಲ್ಲ. ರಷ್ಯಾ ಪ್ರಪಂಚದಲ್ಲಿ ಎರಡನೇ ಅತಿ ದೊಡ್ಡ ಆಯಿಲ್ ಪ್ರೊಡ್ಯೂಸಿಂಗ್ ಕಂಟ್ರಿ. ಒಂದು ದಿನಕ್ಕೆ ಹತ್ತು ಮಿಲಿಯನ್ ಬ್ಯಾರಲ್ ನಷ್ಟು ಆಯಿಲ್ ಪ್ರೊಡ್ಯೂಸ್ ಮಾಡುತ್ತೆ. ಅಮೆರಿಕ ಏನ್ ಪ್ಲಾನ್ ಮಾಡಿತ್ತು? ಉಕ್ರೇನ್ ಮತ್ತು ರಷ್ಯಾ ಯುದ್ಧನ ಬಳಸಿಕೊಂಡು ರಷ್ಯಾಗೆ ಪ್ರತಿಬಂಧ ಹೇರೋ ಮೂಲಕ ಯಾವುದೇ ರಾಷ್ಟ್ರಗಳು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡದಂತೆ ತಡೆ ಒಡ್ಡಿ ಆಯಿಲ್ ಪ್ರೈಸ್ ಹೈಕ್ ಆಗುವಂತೆ ಮಾಡಿ ಅದರಿಂದ ಲಾಭ ಮಾಡ್ಕೊಳ್ಳೋದು. ಇದು ನೋಡಿ ಇವರು ಹೆಣೆದಿದ್ದ ಬಲೆ. ಎಂಬತ್ತೈದು ಪರ್ಸೆಂಟ್ ತೈಲವನ್ನು ನಾವು ಆಮದು ಮಾಡ್ಕೊಳ್ತೇವೆ. ಟ್ರಂಪ್ ಮಾಡಿದ ಪ್ಲಾನ್ ಸಕ್ಸಸ್ ಆಗಿದ್ರೆ ಭಾರತದ ಎಕಾನಮಿಗೆ ದೊಡ್ಡ ಹೊಡೆತ ಬೀಳ್ತಾ ಇತ್ತು. ಆದ್ರೆ ಭಾರತ ಹಾಗಾಗೋದಕ್ಕೆ ಬಿಡ್ಲಿಲ್ಲ. ಎಲ್ಲ ನಿರ್ಬಂಧಗಳನ್ನು ಮೀರಿ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡಿದ್ವಿ, ಅದು ಚೀಪ್ ರೇಟ್ ಅಲ್ಲಿ. ಯುದ್ಧದ ಹೆಸರೇಳಿ ಆಯಿಲ್ ಪ್ರೈಸ್ ಹೈಕ್ ಆಗುವಂತೆ ಮಾಡಿ ಸಮಯ ಸಾಧಿಸಿ ಅಮೆರಿಕ ತನ್ನಲ್ಲಿರುವ ಆಯಿಲ್ ಪ್ರೊಡ್ಯೂಸ್ ನ ಇನ್ಕ್ರೀಸ್ ಮಾಡಿ ಸಣ್ಣ ಪುಟ್ಟ ದೇಶಗಳ ಅರ್ಥವ್ಯವಸ್ಥೆಯ ನಡ ಮುರಿದು ಕಮಾಯಿ ಮಾಡೋದಕ್ಕೆ ಹೊರಟಿದ್ರು. ಟ್ರಂಪ್ರ ಈ ನೀತಿಯನ್ನ ಭಾರತ ಬೇಗ ಗ್ರಹಿಸ್ತು. ರಷ್ಯಾಕ್ಕೂ ಸಹ ಯುದ್ಧ ಮಾಡೋದಕ್ಕೆ ದುಡ್ಡು ಬೇಕಾಗಿತ್ತು, ಭಾರತಕ್ಕೂ ಆಯಿಲ್ ಬೇಕಾಗಿತ್ತು. ಎರಡೂ ಒಪ್ಪಂದ ಮಾಡ್ಕೊಂತು. ಭಾರತ ಯಾವುದೇ ಅಂತಾರಾಷ್ಟ್ರೀಯ ಮಾರುಕಟ್ಟೆಯನ್ನು ವೈಲೇಷನ್ ಮಾಡಿಲ್ಲ. ಅರವತ್ತು dollar per barrel price cap ಹಾಕಿದ್ರು ಇದೇ ಅಮೆರಿಕದವರು. ಅದರ ಅನುಸಾರವಾಗಿ ನಾವು ರಷ್ಯಾದ ಜೊತೆಗೂ ಅರವತ್ತು ಡಾಲರ್ ಪರ್ ಬ್ಯಾರಲ್ ಅಂತೆಯೇ ಇಂಧನ ಪರ್ಚೇಸ್ ಮಾಡ್ತಾ ಇದ್ವಿ. ಮೊನ್ನೆ ಮತ್ತೊಂದು ಪ್ಯಾಕೇಜ್ ತಂದು ಈ ಕ್ಯಾಪ್ ನ ನಲವತ್ತೇಳು ಡಾಲರ್ ಪರ್ ಬ್ಯಾರಲ್ಗೆ ಇಳಿಸಿದ್ರು. ಈಗಲೂ ಸಹ ಅದೇ ನಿಯಮದ ಪ್ರಕಾರ ಭಾರತ ರಷ್ಯಾದಿಂದ ಆಯಿಲ್ ಪರ್ಚೇಸ್ ಮಾಡ್ತಾ ಇದೆ. ಎಲ್ಲಿ ಅಂತಾರಾಷ್ಟ್ರೀಯ ನಿಯಮಗಳ ಉಲ್ಲಂಘನೆಯಾಗಿದೆ ನೀವೇ ಹೇಳಿ. ಅವರು ಹಾಕಿದ ನಿಯಮಗಳನ್ನು ನಾವು ಪಾಲನೆ ಮಾಡ್ತಾ ಇದ್ದೀವಿ, ಅದೇ ನಿಯಮಗಳನ್ನ ಅವ್ರು ಪಾಲನೆ ಮಾಡ್ತಾ ಇದ್ದಾರಾ? ಇದನ್ನೇ ಭಾರತ ಕೇಳಿರೋದು. ರಷ್ಯಾದಿಂದ ಎಲ್ ಎನ್ ಜಿ ಗ್ಯಾಸ್ ನ ನೀವು ಪರ್ಚೇಸ್ ಮಾಡ್ತಾ ಇದ್ದೀರಲ್ಲ, ಅದನ್ನ ಯಾವಾಗ ಕಡಿಮೆ ಮಾಡ್ತೀರಾ? ನೀವು ರಷ್ಯನ್ ಗ್ಯಾಸ್ ಪರ್ಚೇಸ್ ಮಾಡಿದ್ರೆ ತಪ್ಪಲ್ಲ, ಅದು ಬ್ಲಡ್ ಮನಿ ಅಲ್ಲ. ಭಾರತ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡಿದ್ರೆ ಬ್ಲಡ್ ಮನಿ ಹೆಂಗಾಗುತ್ತೆ? ಅಮೆರಿಕ ಸೇರಿದಂತೆ ಯುರೋಪಿಯನ್ ಕಂಟ್ರೀಸು ಈಗ್ಲೂ ಶೇಕಡ ಐವತ್ತೊಂದಕ್ಕಿಂತ ಹೆಚ್ಚು ತಮ್ಮ ಮನೆಯಲ್ಲಿ ಒಲೆ ಹೊತ್ಸೋದಕ್ಕೆ ಉಪಯೋಗಿಸ್ತಾರಲ್ಲ ಗ್ಯಾಸು, ಅದು ಬರೋದು ರಷ್ಯಾದಿಂದ. ವೆನಿಜುವೆಲಾ ಮತ್ತು ಇರಾನ್ ಮೇಲೆ ಅಮೆರಿಕ ಈ ಹಿಂದೆ ಸ್ಯಾಂಕ್ಷನ್ ಹಾಕ್ತು. ಭಾರತ ಅದಕ್ಕೆ ಬೆಲೆ ಕೊಟ್ಟು ವೆನಿಜುವೆಲಾ ಮತ್ತು ಇರಾನ್ ನಿಂದ ತೈಲ ಖರೀದಿ ಮಾಡೋದನ್ನೇ ಬಂದ್ ಮಾಡ್ತು. ಈಗ ದೊಡ್ಡಣ್ಣ ನಿರ್ಬಂಧ ಹಾಕಿದ್ದಾನೆ ರಷ್ಯಾದ ಮೇಲೆ, ನಾವು ಅದನ್ನ ಪಾಲನೆ ಮಾಡ್ಬೇಕು ಅಂತೇನು ನಾವೇನ್ ಬರ್ದ್ ಕೊಟ್ಟಿದೀವಾ? ನಮಗೆ ಎಲ್ಲಿ ಚೀಪ್ ಆಗಿ ಆಯಿಲ್ ಸಿಗುತ್ತೋ ಅಲ್ಲಿ ಪರ್ಚೇಸ್ ಮಾಡ್ತೀವಿ. ಇದೇ ಅಮೆರಿಕ ಕೊಡ್ಲಿ ಹೇಳಿ ರಷ್ಯಾ ಕೊಡೋ ರೇಟಲ್ಲಿ. ನಾನಾ ಅದು ಮಾತ್ರ ಆಗಲ್ಲ. ಅಮೆರಿಕದ ಈ ಹತಾಶೆಗೆ ಮತ್ತೊಂದು ಕಾರಣ ಇದೆ. ಇಷ್ಟು ದೊಡ್ಡ ಮೊತ್ತದ ತೈಲವನ್ನ ಡಾಲರ್ನ ಇಂಟರ್ಫಿಯರೆನ್ಸ್ ಇಲ್ಲದೆ ರಷ್ಯಾ ಮತ್ತು ಭಾರತ ಕೇವಲ ಸ್ಥಳೀಯ ಕರೆನ್ಸಿ ರೂಪೆಲ್ ಮತ್ತು ರೂಪಾಯಿಯಲ್ಲಿ ಮಾಡ್ತಾ ಇದೆಯಲ್ಲ, ಇದು ಹಿಂಗೆ ಕಂಟಿನ್ಯೂ ಆದ್ರೆ ಡಾಲರ್ ಶವಪೆಟ್ಟಿಗೆ ಸೇರೋದು ಗ್ಯಾರಂಟಿ. ಏನಾದ್ರೂ ಮಾಡ್ಬೇಕಲ್ಲ, ರಷ್ಯಾ ಮತ್ತು ಭಾರತದ ಫ್ರೆಂಡ್ಶಿಪ್ ನ ಮುರಿಬೇಕಲ್ಲ. ಅದಕ್ಕೆ ನೋಡಿ ಇವರು ಹಬ್ಬಿಸಿದ್ದು ಸುಳ್ಳು ಸುದ್ದಿ. ಭಾರತ ರಷ್ಯಾದಿಂದ ಆಯಿಲ್ ಪರ್ಚೇಸ್ ನ ಬಂದ್ ಮಾಡಿದೆ, ಅಪಪ್ರಚಾರ ಮಾಡೋದಕ್ಕೆ ಶುರು ಮಾಡಿದ್ರು. ಎನರ್ಜಿನಲ್ಲಿ ಭಾರತ ಏನಾದ್ರೂ ಇಂಡಿಪೆಂಡೆನ್ಸಿ ಸಾಧಿಸಿದ್ರೆ ಮುಂದೆ ನಮ್ಮ ಮಾತಿಗೆ ತೂಕ ಇರಲ್ಲ, ಬೆಲೆ ಕೊಡಲ್ಲ. ಪ್ರಪಂಚದ ಕೊಡುಕೊಳ್ಳುವಿಕೆಯಲ್ಲಿ ನಮ್ಮ ಡಾಲರ್ನ ದಬ್ದಬ ಕಡಿಮೆ ಆಗೋಗ್ಬಿಡುತ್ತೆ. ಇದು ಅಮೆರಿಕದ ಅಸಲಿ ಆತಂಕಕ್ಕೆ ಕಾರಣ. ಭಾರತ ಮತ್ತೊಂದು ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದೆ, ಹೇಳ್ತೀನಿ ಕೇಳಿ. ಯುರೋಪಿಯನ್ ಯೂನಿಯನ್ ನಮ್ಮ ನಾಯರಾ ಎನರ್ಜಿ ಕಂಪನಿಯ ಮೇಲೆ ಪ್ರತಿಬಂಧ ಹಾಕ್ತು. ನಮ್ಮ ಕಂಪನಿಯನ್ನು ಬಾಗ್ಲು ಮುಚ್ತಾ ಇಲ್ಲ, ಅದಕ್ಕೆ ಬೇಕಾದ ಆಲ್ಟರ್ನೇಟಿವ್ ವ್ಯವಸ್ಥೆ ಮಾಡ್ಕೋತು.
ಈಗ ಇರಾಕ್ ಇಂದ ಆಯಿಲ್ ಪರ್ಚೇಸ್ ಮಾಡ್ತಾ ಇದೆ ನಮ್ಮ ನಾಯರಾ ಎನರ್ಜಿ. ಅದನ್ನ ರಿಫೈನ್ಡ್ ಮಾಡಿ ಮತ್ತದೇ ಯುರೋಪಿಯನ್ ದೇಶಗಳಿಗೆ ರಫ್ತು ಸಹ ಮಾಡ್ತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಇರಾಕ್ನ ತೈಲ ಪರ್ಚೇಸ್ ಮಾಡೋದನ್ನ ನಿಲ್ಸಿದ್ವಿ. ಈಗ ಯುರೋಪಿಯನ್ ದೇಶಗಳು ನಾಯರಾ ಮೇಲೆ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡುವಂತಿಲ್ಲ ಅಂತ ನಿರ್ಬಂಧ ಹೇರಿರೋದ್ರಿಂದ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಮತ್ತೆ ಇರಾಕ್ ಜೊತೆಗೆ ನಾವು ತೈಲ ಖರೀದಿ ಮಾಡ್ತಾ ಇದ್ದೀವಿ. ಇರಾಕ್ ಮೇಲೆ ಯಾವುದೇ ನಿರ್ಬಂಧ ಇಲ್ಲ. ನಮ್ಮ ಗುಜರಾತ್ನ ನಾಯರಾ ಎನರ್ಜಿನ ಬಂದ್ ಮಾಡಿಸೋದಿಕ್ಕೆ ಮೈಕ್ರೋಸಾಫ್ಟ್ ಅನ್ನುವ ಅಮೆರಿಕದ ದೈತ್ಯ ಕಂಪನಿನ ಬಳಸಿದ್ರು. ನಾಯರಾ ಎನರ್ಜಿಯ ಇಮೇಲ್ನೆಲ್ಲ ಬಂದ್ ಮಾಡಿತ್ತು. ನಾಯರಾ ಎನರ್ಜಿಯ ಡಾಟಾನೆಲ್ಲ ಮೈಕ್ರೋಸಾಫ್ಟ್ ಬಂದ್ ಮಾಡಿತ್ತು. ಇಂಟರ್ನ್ಯಾಷನಲ್ ಕೋರ್ಟಿಗೆ ಹೋದ್ವಿ. ಅಮೆರಿಕದ ಮೈಕ್ರೋಸಾಫ್ಟ್ ಮೇಲೆ ಲೀಗಲ್ ಕೇಸ್ ಜಡಿತು ನಾಯರಾ. ಯಾಕೆ ಹೊಡಿಬಾರ್ದು ನೋಡಿ ಯೂ ಟರ್ನ್. ಈಗ ಅದೇ ಮೈಕ್ರೋಸಾಫ್ಟ್ ನಾಯರಾ ಎನರ್ಜಿಯ ಇಮೇಲ್ ಮತ್ತು ಎಲ್ಲ ಡಾಟಾನ ರೀಇನ್ಸ್ಟೇಟ್ ಮಾಡಿದೆ. ಮೈಕ್ರೋಸಾಫ್ಟ್ ನಂತಹ ದೈತ್ಯ ಅಮೆರಿಕನ್ ಕಂಪನಿ ನಮ್ಮ ನಾಯರಾದ ಕಾಲಿಡಿದು ತಪ್ಪಾಯ್ತು ಮಾಡಿದ್ದು ಅಂತ ಕ್ಷಮೆ ಕೇಳ್ತು. ನಾವು ಕೇವಲ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡಿ ಭಾರತದ ಡೊಮೆಸ್ಟಿಕ್ ಪರ್ಪಸ್ಗೆ ಯೂಸ್ ಮಾಡಿದ್ರೆ ಅಮೆರಿಕ ಮತ್ತು ವೆಸ್ಟರ್ನ್ ಕಂಟ್ರೀಸ್ ಇಷ್ಟೊಂದು ಹೊಟ್ಟೆ ಉರ್ಕೊಳ್ತಾ ಇರ್ಲಿಲ್ಲ. ಭಾರತ ಏನ್ ಮಾಡ್ತಾ ಇದೆ? ಅದನ್ನ ರಿಫೈನ್ಡ್ ಮಾಡಿ ಅದೇ ವೆಸ್ಟರ್ನ್ ಕಂಟ್ರೀಸ್ಗೆ ಮಾರ್ತಾ ಇದೆ. ಇದು ನೋಡಿ ಅವರ ಸಂಕಷ್ಟಕ್ಕೆ ಕಾರಣ. ರಷ್ಯನ್ ಆಯಿಲ್ ನ ದೊಡ್ಡ ಮೊತ್ತಕ್ಕೆ ಮಾರೋ ಮೂಲಕ ಭಾರತ ಪ್ರಾಫಿಟ್ ಮಾಡ್ಕೊಳ್ತಾ ಇದೆ. ಅರೆರೆ, ಇದೆಂಗೆ ಸಾಧ್ಯ? ತೈಲ ಎನರ್ಜಿ ಹೆಸರಲ್ಲಿ ಇಡೀ ಪ್ರಪಂಚನ ನಾವೊಬ್ರೇ ಲೂಟಿ ಮಾಡ್ತಾ ಇದ್ವಿ. ಈಗ ಭಾರತ ಸಹ ಎಂಟ್ರಿ ಆಯ್ತಲ್ಲ. ರಷ್ಯನ್ ಆಯಿಲ್ ನ ಚೀಪ್ ಆಗಿ ಪರ್ಚೇಸ್ ಮಾಡಿ ರಿಫೈನ್ ಮಾಡಿ ನಮಗೆ ರಫ್ತು ಮಾಡೋ ಮೂಲಕ ನಮ್ಮ ದುಡ್ಡನ್ನ ಲೂಟಿ ಹೊಡಿತಾ ಇದೆಯಲ್ಲ, ಇದು ಅಮೆರಿಕ ಮತ್ತು ಪಾಶ್ಚಿಮಾತ್ಯರ ಉರಿಗೆ ಕಾರಣ. ಸ್ನೇಹಿತರೆ, ಭಾರತದ I T company Zolo Nayara ಎನರ್ಜಿಗೆ ಹೇಳಿದೆ, ನೀವ್ ಯಾಕೆ ಮೈಕ್ರೋಸಾಫ್ಟ್ ನ ಸರ್ವಿಸ್ ತಗೊಳ್ತೀರಾ, ನಮಗೆ ಹೇಳಿ ನಾವೇ ಕೊಡ್ತೀವಿ, ಸ್ವದೇಶಿ ಕಂಪನಿ ನಾವು ಅಂತ. ಇದು ನೋಡಿ ಬದಲಾದ ಭಾರತದ ತಾಕತ್ತು. Atmanirbhar, make in India, small M S M E startup ಗಳನ್ನ ಭಾರತ ಬೆಳೆಸಿದ್ದರ ಪ್ರತಿಫಲ ಈಗ ಅಮೆರಿಕಕ್ಕೂ ಸಡ್ಡು ಹೊಡಿತಾ ಇದಾವೆ ಭಾರತದ ಕಂಪನಿಗಳು. ಅಂದ್ರೆ ತಾತ್ಪರ್ಯ ಇಷ್ಟೇ, ಎಲ್ಲಿಯವರೆಗೂ ನಿಮ್ಮ ಕಾಲ ಮೇಲೆ ನೀವು ನಿಲ್ಲೋದಿಕ್ಕೆ ಸಾಧ್ಯ ಇಲ್ವೋ ಅಲ್ಲಿಯವರೆಗೂ ಇನ್ನೊಬ್ಬರ ಜೊತೆಗೆ ಸ್ಟಿಫ್ ಆಗಿ ಚೌಕಾಸಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇಷ್ಟು ದಿವಸ ಹೀಗೆ ಆಗ್ಬೇಕು ಹಾಗೆ ಆಗ್ಬೇಕು ಅಂತ ಅಮೆರಿಕ ರೂಲ್ ಮಾಡ್ತಾ ಇತ್ತು. ಈಗ ಭಾರತ ರೂಲ್ ಮಾಡುತ್ತೆ, ಬೇರೆಯವರು ಫಾಲೋ ಮಾಡಬೇಕು. ಇದರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.